ಸಿಂಡ್ರೆಲಾ-Cyndrela ಕಥೆಯ ಕೇಳುವ ಬನ್ರಲ, ಸಿಂಡ್ರೆಲಾ-Cyndrela ಕಥೆಯ ಕೇಳುವ ಬನ್ರಲ. ಇವತ್ತು ನಿಮಗೆ ಬಹು ಸುಂದರಿಯಾದಂಥ ಸಿಂಡ್ರೆಲಾಳ ಕಥೆ ಹೇಳ್ತೀನಿ. ಸಿಂಡ್ರೆಲಾ ಒಬ್ಬ ಅನಾಥ ಹುಡುಗಿಯಾಗಿರ್ತಾಳೆ. ಅವರಪ್ಪ ತುಂಬ ಶ್ರೀಮಂತ ಇರ್ತಾನೆ. ಅವರಮ್ಮ ಇದ್ದಾಗ ಅವಳು ತುಂಬ ಚೆನ್ನಾಗಿರ್ತಾಳೆ. ಆದರೆ ಸಿಂಡ್ರೆಲಾರ ಅಮ್ಮ ಒಂದಿನ ಹುಷಾರಿಲ್ಲದೆ ಸತ್ತೋಗ್ಬಿಡ್ತಾಳೆ. ಆಗ ಸಿಂಡ್ರೆಲಾ ಅನಾಥೆ ಆಗ್ತಾಳೆ. ಸಿಂಡ್ರೆಲಾರಪ್ಪ ಇನ್ನೊಂದು ಮದುವೆ ಆಗಿ ಬರ್ತಾನೆ. ಅವಳ ಮಲತಾಯಿ ತುಂಬ ಘಾಟಿ ಇರ್ತಾಳೆ, ಜೋರಿರ್ತಾಳೆ. ಅವ್ರ ಅಮ್ಮನ ಥರ ಅವಳು ಪ್ರೀತಿನೇ ಮಾಡಲ್ಲ. ಯಾವಾಗಲೂ ಸಿಂಡ್ರೆಲಾ ಕಡೆ ಕೆಲಸ ಮಾಡಿಸ್ತಾನೇ ಇರ್ತಾಳೆ. ಮನೆ ಕೆಲಸ ಮಾಡಿಸೋದು, ಗುಡ್ಸೋದು, ಒರೆಸೋದು, ಹೀಗೆ ಸಿಂಡ್ರೆಲಾನ ಶಾಲೆನೂ ಬಿಡಿಸ್ಬಿಡ್ತಾಳೆ. ಸಿಂಡ್ರೆಲಾರ ಮಲತಾಯಿಗೆ ಇಬ್ಬರು ಹೆಣ್ಮಕ್ಳು ಹುಡ್ತಾರೆ. ಅವರು ಯಾವಾಗಲೂ ತುಂಬ ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕ್ಕೊಂಡು ತಯಾರಾಗಿ ಶಾಲೆಗೆ ಹೋಗೋದು, ಪಾರ್ಕಿಗೆ ಹೋಗೋದು ಎಲ್ಲ ಮಾಡ್ತಿರ್ತಾರೆ. ಆದರೆ ಸಿಂಡ್ರೆಲಾಗ ಮಾತ್ರ ಯಾವಾಗಲೂ ಮನೆ ಕೆಲಸ ಮಾಡೋದೇ ಮನೆ ಕೆಲಸ ಮಾಡೋದೇ ಆಗಿರುತ್ತೆ. ಆಮೇಲೆ ಸಿಂಡ್ರೆಲಾರ್ ಮಲತಾಯಿ ತನ್ನ ಮಕ್ಕಳಿಗೆ ಒಳ್ಳೊಳ್ಳೆ ಊಟಗಳನ್ನು, ಬಿಸಿ ಬಿಸಿಯಾದ ಊಟ ಕೊಡಿಸ್ತಿರ್ತಾಳೆ. ಆದರೆ ಸಿಂಡ್ರೆಲಾಗ ಮಾತ್ರ ಹಳಸೋಗಿರೋ ಅನ್ನ, ಕಟಿ ಕಟಿಯಾದ ರೊಟ್ಟಿ, ಇದೇ ಥರ ಊಟ ಕೊಡ್ತಿರ್ತಾಳೆ. ಅದನ್ನು ಹೊಟ್ಟೆ ತುಂಬಾನೂ ಕೊಡ್ತಿರಲ್ಲ. ಹೀಗಿರ್ಬೇಕಾದ್ರೆ ಒಂದಿನ ಸಿಂಡ್ರೆಲಾರ್ ಮನೆ ಹತ್ರ ಒಬ್ಬ ಮುದುಕಿ ಬರ್ತಾಳೆ ಭಿಕ್ಷೆ ಬೇಡ್ಕೊಂಡು. ಆಗ ಸಿಂಡ್ರೆಲಾರ ಮಲತಾಯಿ ಮಗಳಿದ್ದಾಳಲ್ಲ, ಏ ಹೋಗು ಹೋಗು, ಊಟ ಕೊಡ್ಬೇಕಂತೆ ಊಟ, ನಾ ಊಟ ಮಾಡೋ ಟೈಮಲ್ಲಿ ಯಾಕೆ ಬಂದು ತೊಂದರೆ ಕೊಡ್ತೀಯಾ, ಥೂ ಹೋಗು ಅಂತ ಮುದುಕಿನ ನೂಕಿ ಬೈದು ಕಳಿಸ್ಬಿಡ್ತಾಳೆ. ಆ ಮುದುಕಿ, ಆ ಹಸಿವೆ ಆಗಿದೆ, ಊಟನೇ ಇಲ್ವಲ್ಲಪ್ಪ ಅಂತ ಅಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸಿಂಡ್ರೆಲಾ ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಕಟಿ ರೊಟ್ಟಿ ತಿಂತಾ ಇರ್ತಾಳೆ. ಅವಳು ಆ ಅಜ್ಜಿನ ನೋಡಿ ಓಡಿ ಬರ್ತಾಳೆ. ಓಡಿ ಬಂದು, ಅಜ್ಜಿ ಬಾ, ನನ್ನ ಹತ್ರ ಇದೇ ಕಟಿ ರೊಟ್ಟಿ ಇದೆ ಅಷ್ಟೇ, ಇಬ್ಬರು ಸೇರ್ಕೊಂಡು ತಿನ್ನೋಣ ಬಾ ಅಂತ ಕೂರಿಸ್ಕೊಂಡು ಸಿಂಡ್ರೆಲಾ ಆ ಮುದುಕಿ ಜೊತೆಗೆ ಊಟ ಮಾಡ್ತಾಳೆ. ಆಗ ಭಿಕ್ಷುಕಿಗೆ ಸಂತೋಷ ಆಗತ್ತೆ. ಎಂಥ ಒಳ್ಳೆ ಮಗಳೇ ನೀನು, ನಿನ್ನ ಹತ್ರ ಇರೋ ಸ್ವಲ್ಪ ರೊಟ್ಟಿನ ನನ್ನ ಜೊತೆ ಹಂಚ್ಕೊಂಡು ತಿಂದಿದೀಯ, ನಿನಗೆ ದೇವರು ಒಳ್ಳೇದು ಮಾಡಲಿ ಅಂತ ಆ ಮುದುಕಿ ಹೋಗ್ತಾಳೆ. ಸಿಂಡ್ರೆಲಾಗೆ ಒಳ್ಳೆ ಗುಣ ಇರುತ್ತೆ. ಅವಳು ಯಾವಾಗಲೂ ಬೇರೆಯವ್ರಿಗೆ ಕೆಟ್ಟದ್ದನ್ನ ಮಾಡಲ್ಲ. ಅವ್ರ ಮಲತಾಯಿ ಎಷ್ಟೇ ಬೈದರೂ ಕೂಡ ಅವ್ರಿಗೆ ಒಂದು ಮಾತು ಎದುರಾಡ್ತಿರೋದಿಲ್ಲ. ಅವ್ರ ಅಕ್ಕಂದ್ರನ್ನು ಕೂಡ ಪ್ರೀತಿಯಿಂದ ಕಾಣ್ತಿರ್ತಾಳೆ. ಯಾರಾದರೂ ಸಹಾಯ ಅಂತ ಬಂದರೆ ತನ್ನ ಹತ್ರ ಇರೋದನ್ನೇ ಶೇರ್ ಮಾಡಿಕೊಂಡು ಅವ್ರನ್ನ ಪ್ರೀತಿಯಿಂದ ನೋಡ್ಕೋತಿರ್ತಾಳೆ. ಹಾಗಾಗಿ ಆ ಅಜ್ಜಿ ಖುಷಿಯಿಂದ ನಿನಗೆ ಒಳ್ಳೇದಾಗ್ಲಿ ಅಂಥೇಳಿ ಆಶೀರ್ವಾದ ಮಾಡಿ ಹೋಗಿರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಆ ಊರಿನ ರಾಜನ ಮಗಂದು ಬರ್ತಡೇ ಇರುತ್ತೆ, ಹುಟ್ಟಿದ ಹಬ್ಬ ಇರುತ್ತೆ. ಹಾಗಾಗಿ ಆ ಊರಿನ ರಾಜ ಎಲ್ರಿಗೂ ಆಮಂತ್ರಣ ಕೊಟ್ಟಿರ್ತಾನೆ. ಅಲ್ಲಿ ಅವತ್ತು ಸಂಗೀತ, ನೃತ್ಯ ಮತ್ತೆ ಹಾಡು, ಡಾನ್ಸು ಇದೆಲ್ಲ ಮುಗಿದ್ಮೇಲೆ ಒಳ್ಳೆ ಹಬ್ಬದ ಊಟನ ಏರ್ಪಡಿಸಿರ್ತಾನೆ. ಹಾಗಾಗಿ ಸಿಂಡ್ರೆಲನ ಇಬ್ರು ಮಲ್ತಾಯಿ ಮಕ್ಕಳು ಒಳ್ಳೆ ಬಟ್ಟೆಗಳನ್ನು ಹಾಕೊಂಡು, ಇವತ್ತು ನಮ್ಮನ್ನ ರಾಜ ಕರೆದಿದ್ದಾನೆ, ನಾವಲ್ಲಿ ನೃತ್ಯ ಮಾಡಕ್ ಹೋಗ್ತಾ ಇದ್ದೀವಿ, ಹಾ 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 ಅಂತ ಖುಷಿಯಿಂದ ತಯಾರಾಗ್ತಿರ್ತಾರೆ. ಆಗ ಸಿಂಡ್ರೆಲಾ ಕೇಳ್ತಾಳೆ, ನಾನು ನಿಮ್ಮ ಜೊತೆಗೆ ಬರ್ಲಾ ಅಂತ. ಆಗ ಅವರು, ಥೂ, ನೀನ್ ಬರ್ತೀಯಾ? ನಿನ್ ಮುಖ ನೋಡು, ನೀನ್ ಹರಿದೋಗಿರೋ ಬಟ್ಟೆ ನೋಡು, ಥೂ, ನಿನ್ನನ್ನ ಅಲ್ಲಿ ಕರ್ಕೊಳ್ಳೋದಿಲ್ಲ ಯಾರು ಮನೆಯೊಳಗಡೆ, ಯಾರೋ ಭಿಕ್ಷುಕಿ ಥರ ಇದೆಯಾ, ಹೋಗ್ ಹೋಗು ಅಂತ ಅವಳಿಗೆ ಅವಮಾನ ಮಾಡಿ ಅವರಿಬ್ರು ಒಳ್ಳೆ ಬಟ್ಟೆಗಳನ್ನು ಹಾಕೊಂಡು ರಾಜನ ಅರಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ನೃತ್ಯಗಳನ್ನು ಮಾಡಿ ಹಾಡು ಹಾಡಿ ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ. ಆದರೆ ಇಲ್ಲಿ ಸಿಂಡ್ರೆಲಾ, ನನ್ನ ಅಮ್ಮ ಇದ್ದಿದ್ರೆ ನನಗೆ ಒಳ್ಳೆ ಬಟ್ಟೆಗಳನ್ನು ಕೊಡ್ಸಿರ್ತಿದ್ರು, ನಾನು ಅವ್ರ ಜೊತೆಗೆಲ್ಲ ಹೋಗ್ಬೋದಾಗಿತ್ತು, ನನ್ನಮ್ಮ ಇಲ್ಲ ನನಗೆ, ನಮ್ಮಮ್ಮ ಇಲ್ಲ ನನಗೆ ಅಂತ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಒಬ್ಬ ಕಿನ್ನರಿ ಬರ್ತಾಳೆ. ಕಿನ್ನರಿ ಬಂದು ಕೇಳ್ತಾಳೆ, ಹೇ ಸಿಂಡ್ರೆಲಾ, ಯಾಕೆ ಅಳ್ತಿದೀಯಾ? ನೀನು ತುಂಬ ಒಳ್ಳೆ ಹುಡುಗಿ, ನೀನು ತುಂಬ ಸುಂದರವಾದ ಹುಡುಗಿ, ನೀನು ಅಳಬೇಡ, ನಿನಗೇನು ಬೇಕೋ ಕೇಳು, ಅದನ್ನೆಲ್ಲ ಕೊಡ್ತೀನಿ ಅಂತ ಹೇಳಿ ಹಿತ್ತಲಿಂದ ಒಂದು ಕುಂಬಳಕಾಯಿ ತಗೊಂಡ್ ಬಾ ಅಂತ ಕೇಳ್ತಾಳೆ. ಆಗ ಸಿಂಡ್ರೆಲಾ ಕುಂಬಳಕಾಯಿನ ತಂದು ಕೊಡ್ತಾಳೆ. ಕಿನ್ನರಿ ತನ್ನ ಹತ್ರ ಇರೋ ಮಾಯಾ ದಂಡದಿಂದ ಆ ಕುಂಬಳಕಾಯಿನ ಮುಟ್ತಾ ಇದ್ದ ಹಾಗೆ ಅದು ಬಂಗಾರದ ರಥ ಆಗುತ್ತೆ. ಸಿಂಡ್ರೆಲಾ, ಆ ಮೂಲೆಯಲ್ಲಿರೋ ಇಲಿಗಳನ್ನ ತಾ ಅಂದಾಗ ಸಿಂಡ್ರೆಲಾ ಅವುಗಳನ್ನ ಕೊಟ್ಟಾಗ ಅವು ಕುದುರೆಗಳಾಗ್ತವೆ. ಆಮೇಲೆ ಅಲ್ಲಿರುವಂಥ ಹಲ್ಲಿಗಳು ಸೇವಕರಾಗ್ತಾರೆ. ಹೀಗೆ ಕಿನ್ನರಿ ಅವುಗಳಿಗೆಲ್ಲ ಮ್ಯಾಜಿಕ್ ಮಾಡಿ ಒಂದು ದೊಡ್ಡ ರಥ, ಸೇವಕರನ್ನೆಲ್ಲ ಕ್ರಿಯೇಟ್ ಮಾಡ್ತಾಳೆ. ಆಮೇಲೆ ತನ್ನ ಮಾಯಾದಂಡದಿಂದ ಸಿಂಡ್ರೆಲನ ಮುಟ್ಟಿದ ತಕ್ಷಣ ಸಿಂಡ್ರೆಲನ್ ಮೈ ತುಂಬ ಒಳ್ಳೆ ಜರಿ ಜರಿಯಾಗಿರುವಂಥ ದೊಡ್ಡದಾಗಿರೋ ಬಿಳಿ ಬಣ್ಣದ ಒಂದು ದೊಡ್ಡ ಸುಂದರವಾದ ಬಟ್ಟೆ ಆಗುತ್ತೆ. ಆಗ ಸಿಂಡ್ರೆಲಾಗೆ, ಇದು ನಾನೇನಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನಾನು ಅಂತ ಖುಷಿ ಖುಷಿಯಾಗಿ ಆ ಬಂಗಾರದ ಕುದುರೆ ಗಾಡಿನ ಹತ್ಕೊಂಡು ರಾಜ್ಕುಮಾರನ ಅರಮನೆಗೆ ಹೋಗ್ತಾಳೆ. ಅವಳು ಹೋಗ್ತಾ ಇರ್ಬೇಕಾದ್ರೆ ಕಿನ್ನರಿ ಹೇಳ್ತಾಳೆ, ಸಿಂಡ್ರೆಲಾ, ಒಂದು ಮಾತನ್ನ ನೆನಪಿಟ್ಕೋ, ನೀನು ಈ ಬಟ್ಟೆಗಳನ್ನು ಹಾಕೊಂಡು ಹೋಗ್ತಾ ಇದೀಯಲ್ಲ, ಹೋಗಿ ಇವತ್ತು ರಾತ್ರಿ 12 ಗಂಟೆ ಒಳಗಡೆ ಮನೆಗೆ ಬರಬೇಕು. ಇಲ್ಲ ಅಂದರೆ 12 ಗಂಟೆ ನಂತರ ಈ ನಿನ್ನ ಉಡುಪುಗಳೆಲ್ಲ ಮಾಯ ಆಗ್ತವೆ ಅಂತ ಹೇಳ್ತಾಳೆ. ಆಗ ಸಿಂಡ್ರೆಲಾ ಸರಿ ಅಂಥೇಳಿ ಕುದುರೆ ಗಾಡಿ ಹತ್ಕೊಂಡು ಹೋಗ್ತಾಳೆ. ಈ ಕಡೆ ರಾಜ್ಕುಮಾರನ್ ಮಗ ಅರಮನೆಯಲ್ಲಿ ಈ ನೃತ್ಯ ಮಾಡ್ತಿರೋರ್ನೆಲ್ಲ ನೋಡ್ತಾ ಇರ್ತಾನೆ. ಆದರೆ ಅವನಿಗೆ ಇವ್ರು ಯಾರು ಇಷ್ಟ ಆಗೋದಿಲ್ಲ, ಇವ್ರು ಯಾರು ಚೆನ್ನಾಗಿಲ್ಲ ಅಂದ್ಕೊಂಡು ಬೇಜಾರಲ್ಲಿ ಕೂತಿರ್ತಾನೆ. ಆಗ ಸಿಂಡ್ರೆಲಾ ಬಂಗಾರದ ರಥಗಳನ್ನು ಏರಿ ಹೋಗ್ತಾ ಇದ್ದವಳು ಕೆಳಗಡೆ ಇಳಿದು ಅರಮನೆಗೆ ಹೋಗಿ ಮೆಟ್ಲಿಳ್ಕೊಂಡು ಕೆಳಗಡೆ ಇಳಿದು ಹೋಗ್ತಾ ಇರಬೇಕಾದ್ರೆ ರಾಜ್ಕುಮಾರ ಇವಳನ್ನ ನೋಡ್ತಾನೆ. ಅಯ್ಯೋ, ಎಂತಹ ಸುಂದರಿ ಈಕೆ! ಹೇ ಸುಂದರಿ, ನನ್ನ ಜೊತೆಗೆ ನೃತ್ಯ ಮಾಡ್ತೀಯಾ ಅಂತ ಕೇಳಿ ಸಿಂಡ್ರೆಲನ್ ಕೈ ಹಿಡ್ಕೋತಾನೆ. ಸಿಂಡ್ರೆಲನ್ ಜೊತೆಗೆ ಹಾಡು ಹೇಳ್ತಾ ಕುಣಿತಾ ಇದ್ರೆ ಅವರ ಮಲತಾಯಿ ಮಕ್ಕಳು ನೋಡ್ತಾರೆ, ಏನಿದು ಇವಳು ಬಂದ್ಬಿಟ್ಟಿದ್ದಾಳೆ, ಏನಿದು ಇಷ್ಟೊಂದು ಒಳ್ಳೆ ಬಟ್ಟೆ ಹಾಕೊಂಡಿದ್ದಾಳೆ, ಬಾ ಮಾಡ್ತೀನಿ ಮನೆಗೆ ಅಂತ ಸಿಂಡ್ರೆಲನ ಸಿಟ್ಟಿಂದ ನೋಡ್ತಿರ್ತಾರೆ. ಸಿಂಡ್ರೆಲಾ ರಾಜ್ಕುಮಾರನ್ ಜೊತೆ ಖುಷಿಯಾಗಿ ಡಾನ್ಸ್ ಮಾಡ್ತಾ ಇರಬೇಕಾದ್ರೆ ಗಡಿಯಾರ ಢಣ್ ಅಂತ 12 ಗಂಟೆ ತೋರಿಸುತ್ತೆ. ಆಗ ತಕ್ಷಣ ಸಿಂಡ್ರೆಲಾ ರಾಜ್ಕುಮಾರನ್ ಜೊತೆ ಡಾನ್ಸ್ ಮಾಡೋದನ್ನ ಬಿಟ್ಟು ಓಡ್ ಹೋಗ್ಬಿಡ್ತಾಳೆ ಮನೆ ಕಡೆಗೆ. ಹೋಗ್ತಾ ಇರ್ಬೇಕಾದ್ರೆ ಮೆಟ್ಲಿಂದ ಕೆಳಗಡೆ ಇಳಿಬೇಕಾದ್ರೆ ಅವಳ ಕಾಲಲ್ಲಿದ್ದ ಒಂದು ಶೂ ಕೆಳಗಡೆ ಬಿದ್ದೋಗುತ್ತೆ. ಆ ಒಂದು ಶೂನ ಅಲ್ಲೇ ಬಿಟ್ಟು ಓಡೋಗ್ಬಿಡ್ತಾಳೆ. ಓಡ್ ಹೋಗ್ತಾ ಇರ್ಬೇಕಾದ್ರೆ ಸಮಯ ಆಗಿರೋದ್ರಿಂದ ದಾರಿ ಮಧ್ಯದಲ್ಲೇ ಅವಳ ರಥ, ಅವಳ ಬಟ್ಟೆಗಳೆಲ್ಲ ಮಾಯ ಆಗಿ ಮತ್ತೆ ಅವಳ ಹರಿದೋಗಿರೋ ಹಳೆ ಬಟ್ಟೆ ಬರುತ್ತೆ. ಈ ಕಡೆ ರಾಜ್ಕುಮಾರ ಆ ಸುಂದರಿಯಾದ ಹುಡುಗಿ ಎಲ್ಲಿ ಹೋದ್ಲು ಅಂತ ಹುಡುಕ್ತಾ ಇರ್ತಾನೆ, ಎಲ್ಲೂ ಸಿಗೋದಿಲ್ಲ. ಆಗ ರಾಜ್ಕುಮಾರ ಸಿಂಡ್ರೆಲಾ ಕೆಳಗಿಳಿಬೇಕಾದ್ರೆ ಬಿದ್ದಂತ ಶೂನ ತಗೊಂಡು, ಈ ಶೂ ಯಾರ ಕಾಲಿಗೆ ಸರಿಯಾದ ಸೈಜ್ ಆಗುತ್ತೋ ಅವರನ್ನ ನಾನು ಮದುವೆ ಆಗ್ತೇನೆ ಅಂತ ಹೇಳಿ ಆ ಶೂನ ಎಲ್ರ ಮನೆಗೂ ಹಿಡ್ಕೊಂಡು ಹೋಗಿ ಎಲ್ಲರ ಕಾಲಿಗೂ ಹಾಕಿಸ್ತಾರೆ. ಯಾರ ಕಾಲಿಗೂ ಆ ಶೂ ಸರಿಯಾಗೋದಿಲ್ಲ. ಒಂದಿನ ಸಿಂಡ್ರೆಲಾರ್ ಮನೆಗೆ ಬರ್ತಾರೆ, ಸಿಂಡ್ರೆಲಾರ ಮಲತಾಯಿ ಮಕ್ಕಳಿಗೆ ಹಾಕಿಸ್ತಾರೆ, ಅವ್ರಿಗೂ ಬರೋದಿಲ್ಲ. ಆಗ ಅಲ್ಲಿ ಮೂಲೆಯಲ್ಲಿ ನಿಂತಂತ ಸಿಂಡ್ರೆಲಾ, ನಾನು ಒಂದ್ಸಲ ಪ್ರಯತ್ನ ಮಾಡ್ಲಾ ಅಂತ ಕೇಳ್ತಾಳೆ. ಅವಳ ಮಲತಾಯಿ, ಏಯ್ ಹೋಗಿ ಬಿದ್ದಿರ್ ಒಳಗಡೆ ಅಂತ ಬೈತಾಳೆ. ಆಗ ರಾಜ್ಕುಮಾರನ ಕಡೆಯವರು ಬನ್ನಿ ಯಾರು ಬೇಕಾದರೂ ಹಾಕಿ ನೋಡ್ಬೋದು ಅಂತ ಹೇಳಿದಾಗ ಸಿಂಡ್ರೆಲಾ ತನ್ನ ಕಾಲನ್ನ ಆ ಶೂ ಒಳಗಡೆ ಹಾಕಿದಾಗ ಅವಳಿಗೆ ಸರಿಯಾದ ಸೈಜ್ ಆಗುತ್ತೆ. ಆಗ ಸಿಂಡ್ರೆಲಾ ಒಳಗಡೆ ಹೋಗಿ ತನ್ನ ಹತ್ರ ಇದ್ದಂಥ ಇನ್ನೊಂದು ಶೂನ ತಂದು ಹಾಕೋತಾಳೆ. ತಕ್ಷಣ ಅವಳು ಸುಂದರಿಯಾದ ರಾಜ್ಕುಮಾರಿಯಾಗಿ ಮಾರ್ಪಾಡಾಗ್ತಾಳೆ. ಆಗ ರಾಜ್ಕುಮಾರ ಇವಳೇ ನನ್ನ ಸುಂದರಿ ರಾಜ್ಕುಮಾರಿ ಅಂತ ಹೇಳಿ ಅವಳ ಜೊತೆಗೆ ಮದುವೆ ಮಾಡ್ಕೋತಾನೆ. ಆಮೇಲೆ ಅವರು ಖುಷಿ ಖುಷಿಯಿಂದ ತಮ್ಮ ಸಂಸಾರವನ್ನ ಸಾಗಿಸ್ತಾರೆ. ಇದು ನಮ್ಮ ಒಳ್ಳೆ ಹುಡುಗಿ ಸಿಂಡ್ರೆಲಾನ ಕಥೆ. ಲಾ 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 ಲಾ. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.